ನನಗೆ ಬಹಳಷ್ಟು ಜನ ಬೈತಾರೆ. ಅಲ್ಲಿ ಜ್ಯೋತಿಷಿಗಳು ಹೇಳ್ತಾರೆ, ನಿನ್ನ ಪಂಚಾಂಗ ಗೊತ್ತಿಲ್ಲ, ಅದಕ್ಕೆ ಗೊತ್ತಿಲ್ಲದಲ್ಲೇ ಏನೇನೋ ಮಾತಾಡೋಕೆ ಹೋಗಬೇಡಿ ಅಂತ. ಅದಕ್ಕೆ ಮನ್ಸು ಮಾಡಿ ಸಂಸ್ಕೃತದಲ್ಲಿ ಸಾಹಿತ್ಯನೂ ತಗೊಂಡೆ, ವಿದ್ವತ್ತು ತಗೊಂಡೆ, ಓದಿದೆ ಸಿದ್ಧಗಂಗಾ ಮಠದಲ್ಲಿ. ಇನ್ನು ಕೆಲವರು ಹೇಳ್ತಾರೆ ನಿನಗೆ ಬೇರೆ ವಿಜ್ಞಾನನೇ ಗೊತ್ತಿಲ್ಲ, ಹಿಂದಿ ಟೀಚರ್ ಅಂತ ಬೈತಾರೆ. ಅದಕ್ಕೆ ಹಿಂದಿ RBV B.Ed ತೊಗೊಂಡ್ಮೇಲೆ ಒಂದಿಷ್ಟು ನನ್ನ ಟೀಚರೇ ವಿಜ್ಞಾನ ಟೀಚರ್, ಗಣಿತ ಮತ್ತು ವಿಜ್ಞಾನ ಅಂದರೆ ನನಗೆ TCHಲ್ಲೂ ಅದೇ, B.Edಲ್ಲೂ ಅದೇ ತಗೊಂಡೆ. ಇನ್ನು ಕೆಲವರು ಇವನು ಮನಸ್ಸಿನ ಬಗ್ಗೆ ಗೊತ್ತಿಲ್ಲ, ಬಾಯಿ ಬಂದಿದ್ದು ಮಾತಾಡ್ತಾರೆ ಅಂತ ಹೇಳ್ತಾರೆ. ಅದಕ್ಕೆ ಮನಃಶಾಸ್ತ್ರನೂ B.Edಲ್ಲಿ ತಗೊಂಡೆ, ಮನಃಶಾಸ್ತ್ರದ ಬಗ್ಗೆ ಅಧ್ಯಯನ ಮಾಡಿದೆ. ಈ ಅಧ್ಯಯನ ಮಾಡ್ತಾ ಇದ್ದಾಗೆ ಯಾಕೆ ಮನಸ್ಸು ಸೋಲುತ್ತೆ, ಮಾಟ ಮಂತ್ರಗಳ ಕಡೆ ಹೋಗುತ್ತೆ ಅಂತ ಹೇಳಿ ಪ್ರಾಕ್ಟಿಕಲ್ ಜನಗಳ ಜೊತೆ, ಆ ನೊಂದ ಮನಸ್ಸುಗಳ ಜೊತೆ ಮಾತಾಡಲಿಕ್ಕೆ ಮುಂದಾದ. ಅದಕ್ಕೋಸ್ಕರನೇ ನಾವು ದೊಡ್ಡಬಳ್ಳಾಪುರದಲ್ಲಿ ಒಂದು ಆಪ್ತ ಸಮಾಲೋಚನಾ ಕೇಂದ್ರ ಅಂತ ಹೇಳಿ ಪ್ರಾರಂಭ ಮಾಡಿದ್ವಿ. ಮಾಟ ಮಂತ್ರ, ಜ್ಯೋತಿಷಿಗಳು ಇಂಥರ ಹತ್ರ ಹೋಗಬೇಡಿ, ಬನ್ನಿ, ಸಮಾಧಾನದ ಒಂದಿಷ್ಟು ಸಾಂತ್ವನದ ನುಡಿಯನ್ನು ಕೊಡ್ತೀವಿ ಅಂತ. ನಮ್ಮ ಜೊತೆಗೆ ಅನೇಕ ಸೈಕಿಯಾಟ್ರಿಸ್ಟ್ ಡಾಕ್ಟರ್ಗಳು ಸಾಥ್ ಕೊಟ್ಟರು. ಇವತ್ತು ದೊಡ್ಡಬಳ್ಳಾಪುರದಲ್ಲಿ ಅದ್ಭುತವಾಗಿ ನಡೀತಾ ಇದೆ ಲಯನ್ಸ್ ಆಸ್ಪತ್ರೆ ಕೆಳಗಡೆ ಮನಸ್ಸು ಮತ್ತು ಆಪ್ತ ಸಮಾಲೋಚನಾ ಕೇಂದ್ರ ಅಂತ. ಪ್ರತಿ ಬುಧವಾರ, ಸೋಮವಾರ, ಶುಕ್ರವಾರ ತೆರೆದಿರುತ್ತೆ ನಿಮಗಾಗಿ, ನೊಂದ ಮನಸ್ಸುಗಳಿಗಾಗಿ ಒಂದಿಷ್ಟು ಸಾಂತ್ವನದ ನುಡಿಗಾಗಿ. ಸರಿ, ಹೀಗೆ ಇದ್ದಾಗ ನಾನು ಯಾವತ್ತೂ ಹೇಳ್ತಾ ಇರ್ತೀನಿ, ಬರೀ ವಿದ್ಯಾವಂತರಾದ್ರೇನು ಪ್ರಯೋಜನ ಇಲ್ಲ, ಬುದ್ಧಿವಂತರಾದ್ರೂ ಪ್ರಯೋಜನ ಇಲ್ಲ, ಪ್ರಜ್ಞಾವಂತರಾಗಬೇಕು. ಹಂಗಂದ್ರೆ ಏನು ಸರ್ ಅಂತಂದರೆ, ಒಂದು ದಾರಿನಲ್ಲಿ ಕಲ್ಲಿರುತ್ತೆ, ಅದನ್ನು ಎಡವ್ಕೊಂಡು ಹೋಗ್ಬಿಡ್ತಾನೆ, ನನ್ನ ಹಣೆ ಬರ ಗ್ರಾಚಾರ ಅಂತ. ಅದೇ ಇನ್ನೊಂದು ಅರ್ಧ ಗಂಟೆ ಆದ ಮತ್ತೊಬ್ಬ ವ್ಯಕ್ತಿ ಹೋಗ್ತಾನೆ, ಆ ಕಲ್ಲನ್ನು ನೋಡ್ತಾನೆ, ಎಡೋದಂಗೆ ಭಾಳ ಹುಷಾರಾಗಿ ಹೋಗ್ತಾನೆ. ಸ್ವಲ್ಪ ಹೊತ್ತಾದ್ಮೇಲೆ ಮತ್ತೊಬ್ಬ ವ್ಯಕ್ತಿ ಬರ್ತಾನೆ, ಆ ಕಲ್ಲು ಈ ನಡೀತಕ್ಕಂಥ ಎಲ್ಲ ಜನಗಳಿಗೆ ತೊಂದರೆ ಕೊಡುತ್ತೆ, ನನಗೂ ತೊಂದರೆ ಕೊಡುತ್ತೆ ಅಂತ ಒಂದಿಷ್ಟು ಶ್ರಮವನ್ನು ಹಾಕಿ ಆ ಕಲ್ಲನ್ನು ಕಿತ್ತು ಪಕ್ಕಕ್ಕೆ ಹಾಕಿ ಹೋಗ್ತಾನೆ. ಈ ಮಾತು ಹೇಳಿದ್ದು ಯಾಕೆ ಅಂತಂದರೆ, ಮೊದಲು ಕಲ್ಲು ಎಡವಿಕೊಂಡು ಹೋದ್ನಲ್ಲ ಅವನು, ನನ್ನ ಹಣೆ ಬರ ಗ್ರಾಚಾರ ಅನ್ನಲ್ಲ, ಅವನು ಕೇವಲ ವಿದ್ಯಾವಂತ ಅಷ್ಟೇ. ದಾರಿಯಲ್ಲಿರುವ ಕಲ್ಲನ್ನು ನೋಡಿ ಬಹಳ ಜಾಗೃತಿಯಿಂದ ಪಕ್ಕದಲ್ಲಿ ಹುಷಾರಾಗಿ ಹೋದ್ನಲ್ಲ, ಅವನು ಕೇವಲ ಬುದ್ಧಿವಂತ ಅಷ್ಟೇ. ದಾರಿಯಲ್ಲಿರುವ ಕಲ್ಲು ನನಗೂ ತೊಂದರೆ ಕೊಡುತ್ತೆ, ಈ ಸಮಾಜಕ್ಕೂ ತೊಂದರೆ ಕೊಡುತ್ತೆ ಅಂತ ಆ ಕಲ್ಲು ಕಿತ್ತು ಪಕ್ಕಕ್ಕೆ ಹಾಕಿ ಹೋದ್ನಲ್ಲ, ಅವನು ಪ್ರಜ್ಞಾವಂತ. ಇವತ್ತಿನ ಆಧುನಿಕ ಯುಗದಲ್ಲಿ ಪ್ರಜ್ಞಾವಂತ ಮನಸ್ಸುಗಳು ಬೇಕಾಗಿವೆ. ಇಲ್ದಿದ್ರೆ ಜೀವನವೇ ಹಾಳಾಗಬೇಕಾಗತ್ತೆ ಅನ್ನೋದಕ್ಕೆ ಒಂದು ಜ್ವಲಂತ ಸಾಕ್ಷಿ.
ಮೊನ್ನೆ ಗಂಡ ಹೆಂಡತಿ ಇಬ್ಬರು ಬರ್ತಾರೆ, ಮದುವೆ ಆಗಿದೆ, ತುಂಬ ಚೆನ್ನಾಗಿದ್ದಾರೆ ಅಂತ ಅಂದ್ಕೊಂಡೆ, ಆದರೆ ಮದುವೆ ಆದ 3 ದಿನಕ್ಕೆ ಮೂರಾ ಬಟ್ಟೆ ಆಗ್ಬಿಟ್ಟಿದೆ. 7 ವರ್ಷ ಲವ್ ಮಾಡಿದ್ದಾರೆ ಅವರಿಬ್ಬರು, ಮದುವೆ ಆಗಬೇಕು ಅಂತ. 7 ವರ್ಷದ ಆದಮೇಲೆ ತಂದೆ ತಾಯಿಗಳು ಒಪ್ಪಿಸ್ಕೊಂಡು ಮದುವೆ ಆಗಿದ್ದಾರೆ. ಆಕೆ BSc B.Ed, ಆತ MSc B.Ed, ವಿದ್ಯಾವಂತರು, ತುಂಬ ಚೆನ್ನಾಗಿ ಓದಿದ್ದಾರೆ. ಇವತ್ತಿಲ್ಲ ನಾಳೆ ಅವ್ರು KES ಆಗ್ತಾರೆ, ಆಫೀಸರ್ಸ್ಗಳು ಆಗ್ತಾರೆ. ಅಂಥವರ ಜೀವನವೇ ಮೂರಾ ಬಟ್ಟೆ ಆಗುತ್ತೆ ಅಂದರೆ ಇನ್ನೇನು ಹೇಳಬೇಕು? ಯಾಕೆ? ಇಲ್ಲ ಸರ್, ಇವಳು ಮೈ ಮೇಲೆ ಏನೋ ಬಂದ್ಬಿಡುತ್ತೆ ಸರ್. ಆತ ಬಹಳ ಮುಗ್ಧ ಸರ್, ಇವಳಿಲ್ಲದೆ ನಾನು ಬದುಕಕ್ಕಾಗಲ್ಲ ಸರ್ ಅಂತಾನೆ. ಒಂದು ಕಡೆ ಅಪ್ಪ ಅಮ್ಮ ಬೇಕು ಸರ್ ಅಂತಾನೆ. ಅಪ್ಪ ಅಮ್ಮ ಬಡಸ್ತನದ ಒಳಗಡೆ ಬಂದಿದ್ದಾರೆ, ಈ ನಾಗರಿಕತೆಗೆ ಹೊಂದ್ಕೊಳ್ಳಲ್ಲ. ಅವರು ಹಿಂದಿನ ಕಾಲದವರು, ಆ ಮನಸ್ಥಿತಿ ಬೇರೆ. ಆ ಮನೆ ಒಳಗಡೆಗೆ ಈ ಹುಡುಗಿ ಕರ್ಕೊಂಡು ಹೋದ ಎರಡೇ ಎರಡು ದಿವಸದಲ್ಲಿ ಅವರು ಏನೇನೋ ಅದು ಉಪದೇಶ, ಈ ಉಪದೇಶ, ಹಂಗಿರ್ಬೇಕು, ಕಟ್ಟು ಪಾಡುಗಳು ಹೇಳ್ತಿದ್ದಂಗೆ ಇವಳು ಮೈಂಡ್ ಚಿತ್ರಾನ್ನ ಆಗಿದೆ. ನಾನು ನಿಮ್ಮ ಮನೆಗೇ ಬರಬಾರ್ದು ಅನ್ನೋ ಸ್ಥಿತಿಲಿ 7 ವರ್ಷ ಲವ್ ಮಾಡಿದಂಥ ಹುಡುಗಿ ಇದಕ್ಕಿದ್ದಂಗೆ ಡಿಪ್ರೆಷನ್, ಸ್ಟ್ರೆಸ್, ಆನ್ಸೈಟಿ ಒಳಗಾಗಿದೆ. ಯಾರೋ ಸತ್ತವ್ರ ಮೈ ಮೇಲೆ ಬರ್ತಾರೆ, ಒಂದ್ಸರಿ ದೇವ್ರು ಬರುತ್ತೆ, ಒಂದ್ಸರಿ ದೆವ್ವ ಬರುತ್ತೆ. ಅವಳ ವರ್ತನೆಯ ಬಾಡಿ ಲ್ಯಾಂಗ್ವೇಜೇ ಚೇಂಜ್ ಆಗಿಬಿಡುತ್ತೆ. ನಾನು ಸಮಾಧಾನಕ್ಕೆ ಸಮಾಧಾನ ಮಾಡಿ 2 ದಿನಗಳ ಕಾಲ ನಮ್ಮ ಆಸ್ಪತ್ರೆಯಲ್ಲಿ ಇಟ್ಕೊಂಡು ಅವಳ ಜೊತೆ ಇದ್ದಾಗ ಅವಳಿಗೆ ಇನ್ಯಾವುದು ತೊಂದರೆ ಇಲ್ಲ, ಬೇರೆ ಗಂಡನ ಬಗ್ಗೆ ಒಂದಿಷ್ಟು ತೊಂದರೆ ಇಲ್ಲ. ಅವನ್ನ ನಾನು ಲವ್ ಮಾಡಿದ್ದೀನಿ ಸರ್, ಅವನ ಬಗ್ಗೆ ನನಗೇನು ಯೋಚನೆ ಇಲ್ಲ, ಅದು ನನ್ನ ಅರ್ಥ ಮಾಡ್ಕೊಂಡಿಲ್ಲ, ಅವರಪ್ಪ ಅಮ್ಮ ಅರ್ಥ ಮಾಡ್ಕೊಂಡಿಲ್ಲ. ನಮ್ಮಪ್ಪ ಅಮ್ಮ ಹೇಳ್ತಾರೆ ಬಂದರೆ ಇಬ್ಬರು ಬನ್ನಿ, ನೀವು ಬರಬೇಡಿ ಅಂತಾರೆ. ಅಲ್ಲಿಗೂ ಒಕ್ಕಾಗಿಲ್ಲ, ಇವರು ಅರ್ಥ ಮಾಡ್ಕೊಂಡಿಲ್ಲ, ಗಂಡನೂ ಅರ್ಥ ಮಾಡ್ಕೊಂಡಿಲ್ಲ ಅಂತ ಏಕಾಂಗಿಯಾಗಿ ರಾತ್ರಿ ಹೊತ್ನಾಗ ಹೋಗ್ತಲೇ ಇದ್ದಾರೆ. ಟ್ರೈನ್ಗೆ ಕೊಟ್ಬಿಟ್ಟು ತಲೆ ಕೊಟ್ಬಿಡ್ಬೇಕು ಅಂತ ಎಷ್ಟೋ ಸಲ ಹಂಗಾಗ್ಬಿಟ್ಟಿದೆ ಸರ್. ಒಂದು ಕ್ಷುಲ್ಲಕ ಸಮಸ್ಯೆಗೆ ಈ ರೀತಿ ಆಗ್ಬೇಕಾ? ಕೊನೆಗೆಲ್ಲ ಹೇಳಿದಾಗ ಅವನಿಗೆ ಇಲ್ಲಿ ಒಂದು ಸಂದಿಗ್ಧತೆ ಏನು ಅಂದರೆ, ಈಗ ತುತ್ತು ಕೊಟ್ಟೋಳು ಬಂದಾಗ ಮುತ್ತು ಕೊಟ್ಟವಳನ್ನ ಹೆಂಗೆ ಮರೆಯೋದು? ಎಸ್, ತಂದೆ ತಾಯಿಗಳನ್ನ ಬಿಟ್ಟು ಹೇಗೆ ಸರ್ ಹೊರಗಡೆ ಹೋಗೋದು? ಅವಳು ಹೇಳ್ತಾಳೆ, ಬೇಡ ನನಗೆ ಇಲ್ಲಿರೋಕ್ಕಾಗೋದೇ ಇಲ್ಲ, ಬೇಕಾದ್ರೆ ನೀನು ಬಿಟ್ಬಿಡ್ತೀನಿ, ಹೊರಗಡೆ ಬಾ, ಬಂದರೆ ನಿನ್ನ ಜೊತೆ ಇರ್ತೀನಿ ಅಂತ. ಆ ಹುಡುಗ ನಿಜವಾಗ್ಲೂ ಡಿಪ್ರೆಷನ್, ಸ್ಟ್ರೆಸ್ ಮಾಡ್ಕೊಂಡು ತಲೆನೋವು ಬಂದಿದೆ, ಎದೆ ನೋವು ಎಲ್ಲ ಆಗ್ತಾ ಇದೆ, ಅದಕ್ಕಿಂತ ಹೆಚ್ಚು ಈಕೆಗೆ ಆಗ್ತಾ ಇದೆ. ಇದಕ್ಕೆ ಅಟೆನ್ಷನ್ ಡಿಸಾರ್ಡರ್, ಇವನು ಈ ಕಡೆನೂ ಬಿಡಂಗಿಲ್ಲ, ಆ ಕಡೆನೂ ಬಿಡಂಗಿಲ್ಲ. ಈ ರೀತಿ ಎಲ್ಲ ನೋಡಿದ ಕೊನೆಯದಾಗಿ ಮೆಡಿಷನ್ಗಿಂತ ಮಾತಿನ ಮೆಡಿಷನ್ ತುಂಬ ವೆಯ್ಟೇಜ್ ಇರುತ್ತೆ ಅಂತೇಳಿ ಅವ್ರನ್ನ ಘಾಟಿ ಕರ್ಕೊಂಡೋಗಿ ಕೂರಿಸ್ಕೊಂಡು, ಇಲ್ಲ, ಅಪ್ಪ ಅಮ್ಮನ್ನು ಬಿಡು ಅಂತ ಯಾರೂ ಹೇಳಲ್ಲ, ಆದರೆ ಅಲ್ಲಿನ ಸನ್ನಿವೇಶ ಎನ್ವೈರನ್ಮೆಂಟ್ಗೆ ಏಕೆಗೆ ಒಗ್ಗೊಳಕ್ಕಾಗ್ತಾ ಇಲ್ಲ, ಅದಕ್ಕೆ ಸ್ಟ್ರೆಸ್ ಮಾಡ್ಕೋತಾ ಇದ್ದಾಳೆ. ಅಕಸ್ಮಾತ್ ಏನಾರ ಜೀವನ ಕಳ್ಕೊಂಬಿಟ್ರೆ ಗತಿ ಏನು, ಯೋಚನೆ ಮಾಡ್ಬೇಕು ನೀನು ಅಂತ ಹೇಳಿ ಹೊಸಪೇಟೆಯಲ್ಲಿ ಬಾ, ಅಪ್ಪ ಅಮ್ಮಂಗೆ ಬೆಳಗ್ಗೆ ನೀನು ಸಂಜೆ ಹೋಗು, ಬೆಳಗ್ಗೆ ಬಾ, ನೀನು ಆಕ್ಟಿವ್ ಆಗಿರು, ಅವಳನ್ನೂ ಆಕ್ಟಿವ್ ಆಗಿರ್ಸು, ಅವಳನ್ನು ಕೆಲ್ಸಕ್ಕೆ ಕಳಿಸು, ನೀನು ಕೆಲ್ಸಕ್ಕೆ ಕಳಿಸು, ಹೋಗು. ಇವನು ಕೆಲ್ಸಕ್ಕೆ ಹೋಗ್ತಾ ಇದ್ದಾನೆ, ಅವಳಿಗೆ ಕೆಲಸ ಸಿಕ್ಕಿಲ್ಲ, ಮನೇಲಿದ್ದಾಳೆ. ಆ ಮನಸ್ಥಿತಿಗಳು ಇವಳನ್ನ ಅರ್ಥ ಮಾಡ್ಕೊಂಡಿಲ್ಲ. ಈಗಿನ ಯುವ ಮನಸ್ಸಿದು. ಹಾಗೆಲ್ಲ ಬಿಡಿಸಿ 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 ಎಳೆ ಎಳೆಯಾಗಿ 1 to 1 ಅವ್ರ ಜೊತೆ ಮಾತಾಡ್ತಾ ಹೋದೆ. ಅವನಿಗೆ ಸಮಾಧಾನ ಕೊಟ್ಟೆ. ಹಾಗೆ ಹೇಳಿದೆ, ಹೊಸಪೇಟೆಯಲ್ಲಿ ಒಂದು ಪುಣ್ಯಕೋಟಿ ಅಂತ ಒಂದು ಶಾಲೆ ಇದೆ, ಅಲ್ಲಿಗೆ ಆ ಹುಡುಗಿ ಕಳಿಸು, ನೀನು ಹೋಗು, ಅಲ್ಲೇ ಮಾಡಿಬಿಡು. ತಂದೆ ತಾಯಿಗಳಿಗೆ ಹೇಳು, ನಾವಿಲ್ಲಿ ಮನೆ ಮಾಡ್ತೀವಿ, ಬರ್ಲಿಕ್ಕಾಗಲ್ಲ. ಸಂಜೆನೂ ಪಾಠ ಮಾಡು, ಬೆಳಗ್ಗೆನೂ ಪಾಠ ಮಾಡೋಕ್ಕೆ ಬ್ಯುಸಿ ಶೆಡ್ಯೂಲ್ ಇಟ್ಕೋ, ಆ ಹುಡುಗಿಗೂ ಕೊಡು, ಹೊರಗಡೆ ಬರ್ತಾಳೆ ಅಂತ ಹೇಳಿ ಸಮಾಧಾನ ಸಾಂತ್ವನದ ಮಾತೇಳಿ ಇಡೀ ಐಡಿಯಾ ಕೊಟ್ಟೆ ಅವರು. ಹೌದು ಸರ್ ಮಾಡ್ತೀವಿ. ಅವರ ಅಪ್ಪ ಅಮ್ಮನ ಕರೆಸಿದ್ವಿ, ನೋಡಿ ಹಿಂಗಾಗಿದೆ, ಇವರು ಇಷ್ಟು ಓದಿದ್ದಾರೆ, ಹಳ್ಳಿಲಿದ್ರೆ ಆಗಲ್ಲ, ಇವರು ಕೆಲಸ ಮಾಡಬೇಕು, ನೀವು ತುಂಬ ಚೆನ್ನಾಗಿರ್ಬೇಕು ಅನ್ನೋದಾದರೆ ಹೊಟ್ಟೆ ತುಂಬ ಊಟ ಮಾಡ್ಕೊಂಡು ನೆಮ್ಮದಿ ಆಗಿರ್ಬೋದು ಅನ್ನೋದು ದುಡಿದು ದುಡಿದು ನಿಮಗೆ ಕಳಿಸ್ತಾರೆ. ಮಗ ಸಂಜೆ ಬೆಳಿಗ್ಗೆ ಬರ್ತಾನೆ, ಇಲ್ಲ ಸರ್ ನನ್ನ ಮಗ ನನ್ನ ಸೊಸೆ ನನ್ನ ಜೊತೆ ಇರಬೇಕು, ನಮ್ಮ ಅವ್ರ ಭಾಷೆ ಇಲ್ಲ, ಚೆನ್ನಾಗಿರ್ಬೇಕಲ್ಲ, ಇಷ್ಟು ಓದಿದಾರಲ್ಲ. ಆ ಹುಡುಗ ಅಪ್ಪ ಅಮ್ಮನ ದುಡ್ಡು ನೆಚ್ಕೊಂಡಲ್ಲೇ ಅವನೇ ಓದಿದ್ದಾನೆ, ಒಂದು ಕಡೆ ಕೂಲಿ ಮಾಡ್ತಾನೆ, ಓದಿದ್ದಾನೆ. ಈ ಹುಡುಗಿನೂ ಕೂಡ ಅದೇ ರೀತಿ ಅವನ ಕ್ಲಾಸ್ಮೇಟೆ ಓದಿದ್ದಾಳೆ, ನಾವು ಓದಿ ಏನು ಪ್ರಯೋಜನ ಅಂತ ಹೇಳಿ ಅವರ ಮನಸ್ಥಿತಿಯನ್ನು ಅವರಿಗೆ ತಂದೆ ತಾಯಿಗಳಿಗೆ, ಈ ತಂದೆ ತಾಯಿಗಳಿಗೆ ಹೇಳಿ ಕಳಿಸ್ದೆ. ಒಂದಿಷ್ಟು ಮೆಡಿಷನ್ನು ಕೊಟ್ವಿ. ಡಿಪ್ರೆಷನ್ ಸ್ಟ್ರೆಸ್ ಆಗಿತ್ತು, ಆಂಗ್ಸೈಟಿ ಇತ್ತು. ನಮ್ಮ ಡಾಕ್ಟ್ರು ನೋಡಿಕೊಂಡ್ರು, ಗಿರೀಶ್ ಡಾಕ್ಟ್ರು. ಒಂದಿಷ್ಟು ಮಾತ್ರೆನೂ ಕಳಿಸ್ಕೊಟ್ವಿ, ಸಮಾಧಾನ ನುಡಿ ಕೊಟ್ವಿ. ಸ್ನೇಹಿತರೆ, ಒಂದೇ ತಿಂಗಳು ಹೋಗಿರೋದವರು ಈಗ ಅಲ್ಲಿ ಸ್ಕೂಲಲ್ಲಿ ಅವ್ರಿಗೊಂದು 15,000 ರೂಪಾಯಿ, ಇವ್ರಿಗೊಂದು 15,000 ರೂಪಾಯಿ ಸಂಬಳ ಬರುತ್ತೆ. ಅಲ್ಲಿ ಶಿಕ್ಷಕರ ಕೆಲಸ ಮಾಡ್ತಾ ಇದ್ದಾರೆ. ಅವ್ರ ತಂದೆ ತಾಯಿನೂ ಹೋಗಿ ಬಂದು ಬೆಳಗ್ಗೆ ಸಂಜೆ ಊಟ ಅದು ಇದು ವ್ಯವಸ್ಥೆ ಮಾಡ್ಕೊಂಡಿದ್ದಾರೆ. ಆದರೆ ಮನಸ್ಸುಗಳು ಸರಿಯಾಗಿ ಅರ್ಥ ಮಾಡ್ಕೊಳ್ಳಿಲ್ಲ ಅಂದರೆ ಜೀವನನೇ ಬರಬಾರ್ದಾಗ್ಬಿಡುತ್ತಲ್ಲ. ವಿದ್ಯಾವಂತರಾದ್ರೇನು ಪ್ರಯೋಜನ, ಬುದ್ಧಿವಂತರಾದ್ರ ಪ್ರಯೋಜನ, ಪ್ರಜ್ಞಾವಂತರಾಗಬೇಕು ಅನ್ನೋದಕ್ಕೆ ಇದಕ್ಕೆ ಸಾಕ್ಷಿ. ಆ ಕುಟುಂಬ, ಆ ಗಂಡ ಹೆಂಡತಿ ತುಂಬ ಚೆನ್ನಾಗಿದ್ದಾರೆ. ಮುಂದೊಂದು ದಿನ ಅವ್ರ ಆಫೀಸರ್ ಆಗ್ತಾರೆ ನಿಮ್ಮೆಲ್ಲರ ಆಶೀರ್ವಾದದಿಂದ ಅಲ್ಲ, ಮತ್ತು ಅವರ ಶ್ರಮದಿಂದ ಅವರು ಒಳ್ಳೆ ಹುದ್ದೆಗಳು ಸೇರಿಸಿ ಜೊತೆಗೆ ತಂದೆ ತಾಯಿಗಳನ್ನ ನೋಡ್ಕೊಳ್ಳಿ ಅಂತ ನಾನು ಆಶಿಸ್ತೇನೆ. ನಮಸ್ಕಾರ.